ಸ್ಟೂಡೆಂಟ್ ವೀಸಾಗಳು ಈಗ ಲಾಸ್ಟ್ ಕಪಲ್ ಆಫ್ ಇಯರ್ಸ್, ಎರಡು ಮೂರು ವರ್ಷದಲ್ಲಿ ಪ್ರಪಂಚದಲ್ಲಿ ಇಂಡಿಯನ್ಸೇ ಜಾಸ್ತಿ ತಗೊಳ್ತಾ ಇದ್ದಾರೆ. ಈಗ ಭಾರತೀಯರು ಹೆಚ್ಚಿಗೆ ಎಚ್ ಒನ್ ವೀಸಾ ಯೂಸ್ ಮಾಡ್ತಾ ಇರೋದು. ಹೊಸ ಅಡ್ಮಿನಿಸ್ಟ್ರೇಷನ್ ಬಂದಮೇಲೆ ಇಮಿಗ್ರೇಷನ್ ಬಗ್ಗೆ ಭಾಳ ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ ಮಾಡ್ತಾ ಇದ್ದಾರೆ. ಟಿ ಅಂದರೆ ನೋಟಿಸ್ ಟು ಅಪಿಯರ್. ಫೋನುಗಳು ಅವ್ರು ಕೇಳಿದಾಗ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಕೊಡೋದಿಲ್ಲ ಅಂತ ಹೇಳ್ಬೋದು. ಅವಾಗ ಅವ್ರೇನು ಇದು ಮಾಡೋದಿಲ್ಲ, ಅರೆಸ್ಟ್ ಮಾಡ್ತಾರೆ ಅರೆಸ್ಟ್ ಮಾಡ್ತಾರೆ ಈಗ ಅರವತ್ತೈದು ಸಾವಿರ ಪರ್ ಇಯರ್ ಏನು ಔಟ್ಸೈಡ್ ಕೊಟ್ಟಿರೋದು, ಪ್ಲಸ್ ಒಂದು ಇಪ್ಪತ್ತು ಸಾವಿರ ಇಲ್ಲಿನ ಗ್ರಾಜುಯೇಟ್ಸ್ಗೆ ಅಂತ ಕೊಟ್ಟಿದ್ದಾರೆ. Totally eighty five thousand H one B visa per year. ಅದು ಎಕ್ಸೀಡ್ ಆಗ್ತಾ ಇದೆ.
ಏನಂದ್ರೆ ಇತ್ತೀಚೆಗೆ ವೀಸಾ ಮತ್ತು ವಲಸೆ ವಿಚಾರಗಳು ಭಾರಿ ಸದ್ದು ಮಾಡ್ತಾ ಇದೆ. ನಾವೆಲ್ಲರೂ ದಿನಾನೂ ಕೇಳ್ತಾನೆ ಇರ್ತೀವಿ. ಏನಂದ್ರೆ ಅಮೆರಿಕದ ಎಚ್ ಒನ್ ಬಿ ವೀಸಾಗೆ ಲಾಟರಿ ಸಿಸ್ಟಮ್ ಇರಲ್ವಂತೆ, ಭಾರತೀಯ ವಿದ್ಯಾರ್ಥಿಗಳಿಗೆ ವೀಸಾನೇ ಸಿಗ್ತಿಲ್ವಂತೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವತ್ತೋ ಮಾಡಿದ ಒಂದು ಪೋಸ್ಟ್ಗೆ ಈಗ ನೋಟಿಸ್ ಬಂದಿದೆಯಂತೆ, ಮತ್ತೆ ಯೂನಿವರ್ಸಿಟಿಯಿಂದಲೇ ಬಂಧಿಸಿ ದೇಶದಿಂದ ಗಡಿಪಾರು ಮಾಡ್ತಿದಾರಂತೆ, ಹಾಗೆ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಭಾರತೀಯರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಹಾಗಾದ್ರೆ ಅಮೆರಿಕದಲ್ಲಿ ಏನಾಗ್ತಿದೆ? ನಿಜಕ್ಕೂ ಹೀಗೆಲ್ಲ ಆಗ್ತಿದ್ಯಾ? ವಿದೇಶಿಗರಿಗೆ ಮುಂದೆ ಅಮೆರಿಕದಲ್ಲಿ ಭವಿಷ್ಯನೇ ಇಲ್ವಾ? ಇದೆಲ್ಲದ್ರ ಬಗ್ಗೆ ಮಾತನಾಡೋಕೆ ನಮ್ ಜೊತೆ ಹಿರಿಯ ವಕೀಲರಾದ ಅಮರ್ನಾಥ್ ಗೌಡ ಅವರಿದ್ದಾರೆ. Vijay Karnataka International ಚಾನೆಲ್ನ ಈ ಇಮಿಗ್ರೇಷನ್ ಡೈರೀಸ್ ವಿಡಿಯೋ ಸರಣಿಗೆ ನಿಮಗೆ ಸ್ವಾಗತ ಸರ್.
ನಮಸ್ಕಾರ.
ನಮಸ್ತೆ sir.
Thank you for inviting me, Hemant.
Thank you. ಏನಂದ್ರೆ ಮಿಶಿಗನ್‌ನಲ್ಲಿ ಅಮ ಅಮರ್ನಾಥ್ ಗೌಡ ಅವರದ್ದು ಲಾ ಆಫೀಸ್ ಇದೆ. ಭಾರತದಲ್ಲಿ ಕೂಡ ಅವರ ಕಚೇರಿ ಇದೆ. ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಅಮೆರಿಕದ ವಲಸೆ ಮತ್ತು ಪೌರತ್ವಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ಭಾರತೀಯರು ಸೇರಿದಂತೆ ವಿದೇಶಿಯರಿಗೆ ಕಾನೂನು ಸಲಹೆ ಸಹಕಾರಗಳನ್ನ ಕೊಡ್ತಾ ಇದ್ದಾರೆ. ಜಗತ್ತಿನಾದ್ಯಂತ ಇವ್ರಿಗೆ ಕ್ಲೈಂಟ್ಸ್ ಇದ್ದಾರೆ. ಹಾಗೆ ಆಗಾಗ್ಗೆ ಸುದ್ದಿಯಾಗೋ, ಇತ್ತೀಚೆಗೆ ಜಾಸ್ತಿ ಸದ್ದು ಮಾಡ್ತಿರೋ H one B visa, green card ವಿಚಾರದಲ್ಲೂ ಇವರ ಎಕ್ಸ್ಪರ್ಟ್. ಅದ್ರ ಬಗ್ಗೆ ನಮಗೂ ಇರೋ ಗೊಂದಲ, ಅನುಮಾನ, ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುಂಚೆ ಅಮರ್ನಾಥ್ ಗೌಡ ಅವರ ಹಿನ್ನೆಲೆಯನ್ನ ಅವ್ರ ಮಾತನಾಡಿ ಕೇಳ್ಬೇಕು. ಸರ್, ಈಗ ನಿಮ್ಗೆ ಎರಡು ಎರಡು ದೇಶಗಳ ಅನುಭವ ಇದೆ. ಭಾರತದಿಂದ ಅಮೆರಿಕಾವರೆಗೆ ನಿಮ್ಮ ಜರ್ನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಮ್ ಜೊತೆ ಹಂಚ್ಕೊಳ್ಳಿ.
ನಾನು ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಬೆಂಗಳೂರಲ್ಲಿ ವಿಪುರಂ ಕಾಲೇಜ್ ಆಫ್ ಲಾ ಅಂತ ನಿಮಗೆಲ್ಲ ಗೊತ್ತಿರ್ಬೋದು.
ಹ್ಮ್
One of the earliest law colleges, ಐದನೇದು ಆರನೇದು ಬೆಂಗಳೂರಲ್ಲಿ ಆವಾಗ ಲಾ ಕಾಲೇಜಸ್ ಇದ್ದಿದ್ರಲ್ಲಿ. ಅಲ್ಲಿ ಲಾ ಡಿಗ್ರಿ ತಗೊಂಡು ಆಮೇಲೆ ಬೆಂಗಳೂರಲ್ಲಿ ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆಮೇಲೆ ಅಮೆರಿಕಾಗೆ ಬಂದಿದ್ದು ಅದು ಒಂದು ಆಕಸ್ಮಿಕ ಅಂತ ಹೇಳ್ಬೋದು. ಅದು ಮದುವೆ ಆದಮೇಲೆ ನಮ್ಮ ವೈಫ್ ಅವ್ರ ಅಣ್ಣ ಇಲ್ಲಿದ್ದರು. ಅವರು ಮದುವೆ ಟೈಮಲ್ಲಿ ಬಂದು, ನೀನು ಇಲ್ಲಿ ಲಾ ಪ್ರಾಕ್ಟೀಸ್ ಮಾಡ್ತಾ ಇದೀಯಾ, ಅಲ್ಲಿ ಅಮೆರಿಕಾಗೆ ಬಂದರೆ ಚೆನ್ನಾಗಿರುತ್ತೆ, ಲಾಯರ್ ಭಾಳ ಚೆನ್ನಾಗಿ ಸಕ್ಸಸ್ಫುಲ್ ಲಾಯರ್ಸ್ ಇದ್ದಾರೆ, ಗ್ಲಾಮರಸ್ ಆಗಿರುತ್ತೆ ಅಂತ ಭಾಳ ಇದು ಕೊಟ್ಟರು. ಸರಿ ಅಂತೇಳಿ ಹಾಗೇನು ಮನಸ್ಸು ಮಾಡಿರಲಿಲ್ಲ. ನನಗೆ ಬ ಅಮೆರಿಕ ಬರೋ ಇಂಟ್ರೆಸ್ಟ್ ಇರಲಿಲ್ಲ ಅವಾಗ. ಸೊ ಒಂದು ಒಂದು ವರ್ಷ ಆದಮೇಲೆ ಅವರು ಭಾಳ ಫೋರ್ಸ್ ಮಾಡಿದ ಮೇಲೆ ಸರಿ ನೋಡೇ ಬಿಡೋಣ ಏನಿದೆಯೋ ನೋಡ್ಕೊಂಡು ಬೇಕಾದ್ರೆ ಒಂದು ಎರಡು ಮೂರು ವರ್ಷ ಇದ್ದು ಬರೋಣ ವಾಪಸ್ ಅಂತ ಬಂದೆ. ಅದು ಏಯ್ಟಿ ಸಿಕ್ಸ್ ಜಾನ್ವರಿಯಲ್ಲಿ ಅಲ್ಲಿಂದ ಅಮೆರಿಕಾಗೆ ಗ್ರೀನ್ ಕಾರ್ಡಲ್ಲೇ ಬಂದೆ ನಾನು. ನಮ್ಮದು ಒಂದು ಡಿಫ್ರೆನ್ಸ್ ಅಂದರೆ ಆಗ ಸ್ಟೂಡೆಂಟ್ ವೀಸಾ ಆಗಲಿ ಎಚ್ ಒನ್ ಆಗಲಿ ಆ ಥರ ಬರಲಿಲ್ಲ, ಡೈರೆಕ್ಟಾಗಿ ಗ್ರೀನ್ ಕಾರ್ಡಲ್ಲೇ ಬಂದೆ. ಬಂದಿದ್ದ ದಿವಸದಿಂದಾನೇ ಗ್ರೀನ್ ಕಾರ್ಡಲ್ಲೇ ಇದ್ದೆ. ಆಮೇಲೆ ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಗೊತ್ತಾಯಿತು, ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಮ್ಮ ಲಾ ಡಿಗ್ರೀಸ್ ಸಾಕಾಗೋದಿಲ್ಲ.
ಹ್ಮ್
ಇಲ್ಲಿ ಎ ಬಿ ಎ ಅಪ್ರೂವ್ಡ್ ಅಂದರೆ ಅಮೆರಿಕನ್ ಬಾರ್ ಅಸೋಸಿಯೇಷನ್ ಏನು ಅಪ್ರೂವ್ಡ್ ಕಾಲೇಜಸ್ಸಿಂದ ಡಿಗ್ರಿ ತಗೊಂಡಿರಬೇಕು. ಆ ಡಿಗ್ರಿ ತಗೊಂಡಿದ್ದು ಇಲ್ಲಿ ಬಾರ್ ಎಕ್ಸಾಮ್ ಬೇರೆ ಪಾಸ್ ಮಾಡಬೇಕು ಏನು. ಆ ಬಾರ್ ಎಕ್ಸಾಮ್ ಪಾಸ್ ಮಾಡಿದ್ರೆ ಲೈಸೆನ್ಸ್ ಕೊಡ್ತಾರೆ, ಯಾವಾಗ ನಾವು ಪ್ರಾಕ್ಟೀಸ್ ಮಾಡ್ಬೋದು ಅಂತ. ಅದಕ್ಕೆ ಆಗ ನನಗೆ ಡಿಫ್ರೆಂಟ್ ಆಪ್ಷನ್ಸ್ ಇತ್ತು, ಎಲ್ ಎಲ್ ಎಮ್ ಮಾಡೋದಾ, ಜೆ ಡಿ ಮಾಡೋದಾ, ಯಾವುದು ಅಂತ ನಾನು ಒಂದೆರಡು ದಿವಸ ಗೊಂದಲಕ್ಕೀಡಾಗಿದ್ದೆ. ಆಮೇಲೆ ಭಾಳಷ್ಟು ಜನರ ಜೊತೆ ಮಾತಾಡಿದ್ಮೇಲೆ, ಕೆಲವು ಪ್ರೊಫೆಸರ್ಸ್ ಜೊತೆ ಮಾತಾಡಿದ್ಮೇಲೆ, ನಾನು ಗ್ರೀನ್ ಕಾರ್ಡಲ್ಲೇ ಬಂದಿರೋದ್ರಿಂದ ಅವ್ರು ಅಂದ್ಕೊಂಡು ನಾನು ಇಲ್ಲೇ ಇರ್ತೀನಿ, ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇಲ್ಲಿನ ಸಿಸ್ಟಮ್ ಎಲ್ಲ ಅರ್ಥ ಮಾಡ್ಕೊಂಡು ಬೆಟರ್ ಅಂತೇಳಿ ಜೆ ಡಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಜೆ ಡಿ ಅಂದರೆ it's like it's ಇದು ಜೂರಿಸ್ ಡಾಕ್ಟರ್ ಆಫ್ ಜೂರಿಸ್ಪ್ರುಡೆನ್ಸ್ ಅಂತ, ಸೊ ಜೂರಿಸ್ ಡಾಕ್ಟರ್ ಅಂತಲೂ ಕರೀತಾರೆ.
ಹ್ಮ್
ಏನಂದರೆ ಅದು ಬೇಸಿಕ್ಸಿಂದ ಎಲ್ಲನೂ ಕಲ್ತ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿನ ಪ್ರಾಕ್ಟೀಸ್
ಅಂದ್ರೆ ಸರ್ ಅದೇ ಈಗ ಅಮೆರಿಕ ಕೂಡ ಪ್ರಜಾಪ್ರಭುತ್ವ ರಾಷ್ಟ್ರ, ಈ ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋದು ಬಿಟ್ರೆ ಆದ್ರೆ ಕಾನೂನು ವಿಚಾರದಲ್ಲಿ ಅಜಗಜಾಂತರ.
ಹೌದು
ನಿಮ್ಗೆ ಎಂಟ್ರಿ ಆದ ತಕ್ಷಣ ತುಂಬಾ ಸವಾಲು ಎದುರಿಸಿದ್ರ ಅಂತ, ಅಂದ್ರೆ ಎಲ್ಲಾನು ಶುರುವಿನಿಂದ ಶುರು ಮಾಡ್ಬೇಕಾಯ್ತಾ?
ಹೌದು ಹೌದು, ನಮ್ಮ ಶುರುವಿಂದ ನಮ್ಮ ಬಿಗಿನಿಂಗಿಂದಾನೇ ಮಾಡಬೇಕಾಯ್ತು, ಬೇಸಿಕ್ಕಿಂದ ಬರಬೇಕಾಯಿತು.
ಹ್ಮ್ ಹ್ಮ್
ಎಲ್ ಎಲ್ ಎಮ್ ಮಾಡಿಕೊಂಡು ಹೋಗ್ಬೋದಾಯಿತು, ಭಾಳ ರೆಸ್ಟ್ರಿಕ್ಷನ್ಸ್ ಇತ್ತು ಪ್ರಾಕ್ಟೀಸ್ ಮಾಡಬೇಕಾದ್ರೆ. ಅದು ಕೆಲವು ಸ್ಟೇಟ್ಸ್ ಮಾತ್ರ ಅಲೋ ಮಾಡ್ತಾಯಿದ್ರು ಪ್ರಾಕ್ಟೀಸ್ ಮಾಡೋದಕ್ಕೆ. ಎಲ್ ಎಲ್ ಎಮ್ ಮಾಡಿಕೊಂಡ್ರೆ ಎಲ್ಲ ಸ್ಟೇಟ್ಸಲ್ಲಿ ಆಗೋದಿಲ್ಲ.
ಹ್ಮ್
ಜೆ ಡಿ ಮಾಡಿಕೊಂಡ್ರೆ ಆಲ್ ಫಿಫ್ಟಿ ಸ್ಟೇಟ್ಸ್ ಎಲ್ಲಿ ಬೇಕಾದರೂ ಮಾಡ್ಬೋದು. Of course bar exam pass ಮಾಡಬೇಕಾಗುತ್ತೆ. ಎಲ್ ಎಲ್ ಎಮ್ ಮಾಡಿಕೊಂಡ್ರೆ ಬಾರ್ ಎಕ್ಸಾಮ್ ಪಾಸ್ ಮಾಡೋದನ್ನು ಸ್ವಲ್ಪ ಕಷ್ಟನೇ, ಅಷ್ಟು ಸುಲಭ ಇರೋದಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಬೇಸಿಕ್ಸ್ ಕೇಳ್ತಾರೆ ಇಲ್ಲಿ ಎಕ್ಸಾಮ್.
ಹ್ಮ್
ಸೊ ಆ ಒಂದು ಇದರಿಂದ ಜೆ ಡಿ ಪ್ರೋಗ್ರಾಮ್ ಮಾಡಿಕೊಂಡು ಆಮೇಲೆ ಪ್ರಾಕ್ಟೀಸ್ ಶುರು ಮಾಡಿದೆ. ನಾನು ಲಾ ಡಿಗ್ರಿ ಮಾಡುವಾಗಲೇ ಒಂದು ಇಮಿಗ್ರೇಷನ್ ಲಾ ಫರ್ಮಲ್ಲಿ ಟೆಂಪ್ರರಿ ಜಾಬ್ ಅಂದರೆ ಲಾ ಕ್ಲರ್ಕ್ ಆಗಿ ತಗೊಳ್ತಾರೆ, ಏನು
ಹ್ಮ್.
ಅವರ್ಲಿ, ಏನು ವೀಕ್ಲಿ ಒಂದು ಟ್ವೆಂಟಿ ಅವರ್ಸ್ ಆ ಥರ.
ಹ್ಮ್.
ಸೊ ಆ ಥರ ನಾನು ಎರಡು ಇಮಿಗ್ರೇಷನ್ ಲಾ ಫರ್ಮ್ಸಲ್ಲಿ ಕೆಲಸ ಮಾಡ್ತಾ ಇದ್ದೆ, ಎಕ್ಸ್ಪೋಜರ್ ಸಿಕ್ತು. ಸೊ ಲಾ ಕಾಲೇಜಲ್ಲಿ ಇದ್ದಾಗಲೇ ಇಮಿಗ್ರೇಷನ್ ಕ್ಲಾಸಸ್ ತಗೊಂಡಿದ್ದೆ. ಪಾರ್ಟ್ ಆಫ್ ನಾವು ಚೂಸ್ ಮಾಡ್ಕೋಬೋದು, ಕೆಲವು ಬೇಸಿಕ್ಸ್ ಕಂಪಲ್ಸರಿ ಇರ್ತದೆ ಲಾ ಸ್ಕೂಲಲ್ಲಿ. ಅದು ಬಿಟ್ಬಿಟ್ಟು ಸುಮಾರು ಲಾ ಸಬ್ಜೆಕ್ಟ್ಸ್ ಇರ್ತದೆ, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದ್ದರೆ ಅದನ್ನು ತಗೋಬೋದು, so that you can complete your degree.
ಹ್ಮ್.
ಅದರಲ್ಲಿ ನಾನು ಇಮಿಗ್ರೇಷನ್ನು ಇಂಟರ್ನ್ಯಾಷನಲ್ ಸಂಬಂಧಪಟ್ಟಿದ್ದೆಲ್ಲ ತಗೊಂಡಿದ್ದೆ. ಸೊ ಆವಾಗ ಸ್ಪಾಟ್ ಆಫ್ that ಒಂದು ಇಮಿಗ್ರೇಷನ್ ಕ್ಲಿನಿಕ್ ಅಂತ ಒಂದು ಒಂದು ಕೋರ್ಸ್ ಇತ್ತು, ಅದು ತಗೊಂಡೆ. ಅದರಲ್ಲಿ ಆ ಕ್ಲಿನಿಕ್ಕಲ್ಲಿ ಆಗ ಪ್ರಾಸ್ಪೆಕ್ಟಿವ್ ಇಲ್ಲಿಂದ ಬೇರೆ ಕಡೆಯಿಂದ ಬೇರೆ ದೇಶಗಳಿಂದ ಬಂದವರು ಇಲ್ಲಿ ಇರ್ತಾರೆ, ಬೇರೆ ಬೇರೆ ಈಗ ಸ್ಟೂಡೆಂಟ್ಸ್ ಆಗಿರ್ಬೋದು, ಭಾಳಷ್ಟು ಜನ ರೆಫ್ಯೂಜೀಸ್ ಇರ್ಬೋದು, ಈಗ ಈ ಥರ ವರ್ಕ್ ಮೇಲೆ ಬಂದಿರೋರು ಇರ್ಬೋದು, ಅಂಥವರೆಲ್ಲ ಅವ್ರಿಗೆಲ್ಲಾನು ಅಡ್ವೈಸ್ ಮಾಡೋದು ಕ್ಲಿನಿಕ್ಕಲ್ಲಿ ಇಮಿಗ್ರೇಷನ್ ಏನಾದರೂ ಇದ್ದರೆ. ಆಮೇಲೆ ಕೆಲವ್ರು ಬಂದು ಎಕ್ಸ್ಕ್ಲೂಷನ್ ಹಿಯರಿಂಗು, ಡಿಪೋರ್ಟೇಷನ್ ಹಿಯರಿಂಗ್ಸು ಅದೆಲ್ಲ ಇರ್ತದೆ. ಅಲ್ಲೆಲ್ಲ ಹೋಗಿ ಅಟೆಂಡ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ, ಅಂದರೆ ನಮ್ಮ ಜೊತೆ ಬೇರೆ ಅಟಾರ್ನೀಸ್ ಇರ್ತಾರೆ, ಅವ್ರು ಅವ್ರ ಜೊತೆ ವರ್ಕ್ ಮಾಡಿಕೊಂಡು ಮಾಡೋದು. ಅದಕ್ಕೂ ಕ್ರೆಡಿಟ್ ಕೊಡ್ತಾರೆ ಕ್ಲಾ ಸ್ಕೂಲಲ್ಲಿ. ಸೊ ಅದು ಅದು ಮಾಡ್ತಾ ಅದು ಇಮಿಗ್ರೇಷನ್ ಸ್ವಲ್ಪ ಚೆನ್ನಾಗಿ ನಾನು ಡಿಗ್ರಿ ತಗೊಂಡು ಬಾರ್ ಎಕ್ಸಾಮ್ ಮಾಡುವಷ್ಟೊತ್ತಿಗೆ ಇಮಿಗ್ರೇಷನ್ ಸ್ವಲ್ಪ ಗೊತ್ತಾಯಿತು ಏನು ಮಾಡ್ಬೋದು ಏನು ಅಂತ.
ಹ್ಮ್.
ಅದ್ರ ಜೊತೆಗೆ ನಮಗೂ ಸ್ವಲ್ಪ ಕ್ಲೋಸ್ ಕನೆಕ್ಷನ್ ಇತ್ತು ಅದಕ್ಕೆ. ಸೊ ಬೇರೆ ಕಡೆ ನಾನು ಟ್ರೈ ಮಾಡಿದ್ದೆ, ಆದರೆ ಯಾವುದು ಅಷ್ಟು ಬೇಗ ಕೆಲಸ ಸಿಕ್ಕಿರಲಿಲ್ಲ. ಸೊ ಸರಿ ಅಂತ ಹೇಳ್ಬಿಟ್ಟು ಇಮಿಗ್ರೇಷನ್ ಲಾ ಪ್ರಾಕ್ಟೀಸ್ ನಾನೇ ಮಾಡೋಣ ಅಂತೇಳಿ ನಾನೇ practice starting bar exam pass ಆದ ತಕ್ಷಣ ಲೈಸೆನ್ಸ್ ಬಂತು. ಲೈಸೆನ್ಸ್ನ ಇನ್ನೊಬ್ಬ ಇಮಿಗ್ರೇಷನ್ ಅಟಾರ್ನಿ ಜೊತೆ ಸೇರಿಕೊಂಡು ಅವರ ಆಫೀಸ್ ನಾನೇ ನನ್ನದೇ ಸ್ವಂತವಾಗಿ ಶುರು ಮಾಡಿದೆ.
ಹ್ಮ್.
ಸೊ ಆ ರೀತಿ ನಂದು ಇಮಿಗ್ರೇಷನ್ ಲಾ ಪ್ರಾಕ್ಟೀಸ್ ಜರ್ನಿ ಶುರುವಾಯಿತು. ಅದು ನೈನ್ಟೀನ್ ನೈಂಟಿಯಲ್ಲಿ ಶುರು ನಾನು ಶುರು ಮಾಡಿದ್ದು.
ನಮ್ಗೆ ಸುದ್ದಿಗಳ ಮೂಲಕ ಗೊತ್ತಾಗ್ತಿರೋದೇನಂದ್ರೆ ವೀಸಾಗಳು ಮತ್ತು ವಲಸೆ ವಿಚಾರದಲ್ಲಿ ನಿಯಮಗಳು ಸಿಕ್ಕಾಪಟ್ಟೆ ಟೈಟ್ ಆಗ್ತಿವೆ ಅಂತ. ಅಂದ್ರೆ ಹೊಸ ಹೊಸ ರೂಲ್ಸ್ ಬರ್ತಿವೆ, ನಿಯಮಗಳಲ್ಲಿ ಬದಲಾವಣೆ ಮಾಡ್ತಿದ್ದಾರೆ. ಮುಂದೆ ಅಮೆರಿಕ ಪ್ರವಾಸಕ್ಕೂ ವೀಸಾ ಸಿಗೋದು ತುಂಬಾ ಕಷ್ಟ ಆಗುತ್ತೆ, ಈ ತರ ಇದೆಲ್ಲ. ಅಂದ್ರೆ ನಾವ್ ಏನ್ ಕೇಳ್ತಿದ್ದೇವೋ ಅದೆಲ್ಲ ನಿಜನಾ?
ಎಲ್ಲ ನಿಜ ಅಂತ ಹೇಳೋಕ್ಕಾಗೋದಿಲ್ಲ, ಪಾರ್ಟ್ಲಿ ಆ ಥರ ಅನಿಸಿರ್ಬೋದು. ಯಾಕೆಂದರೆ ಈಗ ಹೊಸ ಅಡ್ಮಿನಿಸ್ಟ್ರೇಷನ್ ಬಂದಮೇಲೆ ಇಮಿಗ್ರೇಷನ್ ಬಗ್ಗೆ ಭಾಳ ಸ್ಟ್ರಿಕ್ಟಾಗಿ ಎನ್ಫೋರ್ಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಸ್ವಲ್ಪ ಇಮಿಗ್ರೇಷನ್ ಬಗ್ಗೆ ಪ್ರೀವಿಯಸ್ ಅಡ್ಮಿನಿಸ್ಟ್ರೇಷನ್ ಅಷ್ಟೊಂದು ಕಾಳಜಿ ವಹಿಸಿರಲಿಲ್ಲ, ಸ್ವಲ್ಪ ಲಿಬ್ರಲೈಸ್ ಮಾಡಿದರು. ಭಾಳಷ್ಟು ಜನ ಈ ಸೌತ್ ಬಾರ್ಡ್ರಲ್ಲಿ ಅಮೆರಿಕಾಗೆ ಮೆಕ್ಸಿಕೋ ಇದೆ, ಅದು ಸ್ವಲ್ಪ ಲೂಸ್ ಇದಿದೆ, ಇಮಿಗ್ರೇ ಇಮಿಗ್ರೆಂಟ್ಸ್ ಬರೋದು ತಡೆಯುವಂಥ ಒಂದು ಇದಿರಲಿಲ್ಲ, ಅಡ್ಗೋಡೆ ಇರಲಿಲ್ಲ.
ಓ ಹ್ಮ್
ಈಗ ಅದು ಬಹಳಷ್ಟು ಜನ ಬಹಳ ನುಣುಚ್ಕೊಂಡು ಬರೋದಕ್ಕೆ ಈಸಿ ಇತ್ತು. ಈಗ ಅದನ್ನು ಟೈಟ್ ಮಾಡಿದ್ದಾರೆ. ಹಾಗೇನೆ ಜನರಲ್ ಇಮಿಗ್ರೇಷನ್ ಲಾಸಲ್ಲೂ ಸ್ವಲ್ಪ ಅಬ್ಯೂಸಸ್ ಆಗಿದೆ. ಆ ಅಬ್ಯೂಸಸ್ನೆಲ್ಲ ಈಗ ಕಟ್ ಮಾಡ್ತಿದ್ದಾರೆ. ಆಫ್ that ಸ್ವಲ್ಪ ಎಕ್ಸ್ಟ್ರೀಮ್ ಆಗಿ ಹೋಗ್ತಾ ಇದ್ದಾರೆ ಎಲ್ಲ ಇದು ಮಾಡಬೇಕು ಅಂತ. ಅದು ಸ್ವಲ್ಪ ಸೆಟ್ಲ್ ಆಗುತ್ತೆ ಇನ್ನೊಂದೆರಡು ದಿವಸ. ಈಗ ಬಿಗಿನಿಂಗಲ್ಲಿ ಭಾಳ ಲಿಬ್ರಲ್ ಆಗಿದ್ದವರು ಒಂದೇ ಸರಿ ಸ್ಟ್ರಿಕ್ಟ್ ಆದಾಗ ಹಂಗೆ ಕಾಣುತ್ತೆ.
ಹ್ಮ್
ಜೊತೆಗೆ ಅದನ್ನೆಲ್ಲ ಸರಿ ಮಾಡಬೇಕಾದ್ರೆ ಫಸ್ಟ್ ಅದನ್ನೆಲ್ಲ ಎಲ್ಲ ಕೆಲವನ್ನೆಲ್ಲ ಕ್ಲೋಸ್ ಮಾಡಿ ಇದೆಲ್ಲ ಮಾಡಬೇಕು.
ಹ್ಮ್
ಅದೇ ರೀತಿ ಈಗ ವೀಸಾ ಇಂಡಿಯಾದಲ್ಲಿ ಸುಮಾರು ಎಲ್ಲ ಕಾನ್ಸುಲೇಟಲ್ಲೂ ವೀಸಾ ಇಶ್ಯೂ ಮಾಡೋದು ಒಂದಷ್ಟು ದಿವಸ ನಿಲ್ಲಿಸೇ ಬಿಟ್ಟಿದ್ರು, ಒಂದಷ್ಟು ಸ್ಟ್ರಿಕ್ಟು ಮಾಡಿದ್ದಾರೆ. ಸೊ ಅದೆಲ್ಲ ನೋಡಿದ್ರೆ ವೀಸಾ ಕೊಡದೇ ಇರೋದಿಲ್ಲ. ಏನು, America is land of opportunity and its immigrants ಏನೋ. ಸೊ ಬ ಇಲ್ಲಿ ಬರೋರು ಬಂದೇ ಬರ್ತಾರೆ. ಅಡ್ಮಿನಿಸ್ಟ್ರೇಷನ್ ಅದ್ರ ಬಗ್ಗೆ ಏನು ಸ್ಟ್ರಿಂಜೆಂಟ್ ತಗೊಳ್ಬೇಕು ಅದೆಲ್ಲ ತಗೊಂಡ್ಮೇಲೆ ಆಮೇಲೆ ಮತ್ತೆ ಮಾಮೂಲಿಯಾಗಿ ನಡ್ಕೊಂಡು ಹೋಗ್ತದೆ.
ಹ್ಮ್
ಬಟ್ ಈಗೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದಾರೆ, ಇಲ್ಲ ಅಂತೇನಿಲ್ಲ ನಿಜ.
ಈಗ ಸದ್ಯದ ಹಾಟೆಸ್ಟ್ ಟಾಪಿಕ್ ಅಂದ್ರೆ ಹೆಚ್ ಒನ್ ಬಿ ವೀಸಾ.
ಹ್ಮ್
ಅಂದ್ರೆ ಈ ವೀಸಾದಲ್ಲಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಬದಲಾವಣೆ ಆಗ್ತಾ ಇದೆ, ಲಾಟ್ರಿ ಸಿಸ್ಟಮ್ ಹೋಗುತ್ತೆ ಅಂತ ಸುದ್ದಿ ಎಲ್ಲ ಬಂತು. ಅಂದ್ರೆ ಜಾಸ್ತಿ ಸಂಬಳ ಇರೋರ್ಗೆ ಅಥವಾ ತುಂಬಾ ದೊಡ್ಡ ಸ್ಥಾನದಲ್ಲಿ ಇರೋರ್ಗೆ ಮಾತ್ರ ಮೊದಲು ಆದ್ಯತೆ ಸಿಗುತ್ತೆ, ಆ ನಂತರ ಮಿಕ್ದವ್ರಿಗೆ ಅಂತ. ಅಂದ್ರೆ ಈ ಈ ಪ್ರಸ್ತಾಪ ಏನಿತ್ತು, ಆ ಒಂದು ಬಿಲ್ ತರ ಇದಾಯ್ತು, ಮುಂದೆ ಬಂತು. ಅದಕ್ಕೆ ಶ್ವೇತಭವನ ಕೂಡ ಒಪ್ಪಿಗೆ ಸಿಕ್ಕಿದೆ ಅಂತ ರಿಪೋರ್ಟ್ ನೋಡಿದೆ ನಾನು. ಆದ್ರೆ ಜಾಸ್ತಿ ಸಂಖ್ಯೆಯಲ್ಲಿ ಹೆಚ್ ಒನ್ ಬಿ ವೀಸಾದಲ್ಲಿ ಭಾರತೀಯರೇ ಬರ್ತಿರೋದು.
ನಿಜಾನೇ. ಈಗ ಭಾರತೀಯರು ಹೆಚ್ಚಿಗೆ ಎಚ್ ಒನ್ ವೀಸಾ ಯೂಸ್ ಮಾಡ್ತಾ ಇರೋದ್ರಲ್ಲಿ ಭಾರತೀಯರೇ ಸುಮಾರು ಆಲ್ಮೋಸ್ಟ್ ಎಪ್ಪತ್ತು percent H one B visa ಭಾರತೀಯರೇ use ಮಾಡ್ಕೊಳ್ತಾ ಇರೋದು. ಈಗಿರೋದು ಪರ್ ಇಯರು. ಮೊದಲು ನಾನು ಶುರು ಮಾಡಿದಾಗ, ನಾನು ಶುರು ಮಾಡೋದಕ್ಕಿಂತಲೂ ಮುಂಚೆ ಅದು ಅನ್ಲಿಮಿಟೆಡ್ ಆಗಿತ್ತು, ಬಟ್ ಅಷ್ಟು ಜನ ಬರ್ತಾ ಇರಲಿಲ್ಲ. ಆಮೇಲೆ ಒಂದು ಲಿಮಿಟ್ ಮಾಡಿದರು, ಅರವತ್ತೈದು ಸಾವಿರ ಅಂತ ಮಾಡಿದರು.
ಹ್ಮ್
ಮೊದಲು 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 ಅಷ್ಟೂ ಬರ್ತಿರ್ಲಿಲ್ಲ. ಆಮೇಲೆ ಯಾವಾಗ ಇದು ಡಾಟ್ ಕಾಮ್ ಅಂತ ಬಂತು, ವೈ ಟು ಕೆ ಪ್ರಾಬ್ಲಮ್, ಆಗ ಎಚ್ ಒನ್ ಬಿ ಡಿಮ್ಯಾಂಡ್ ಜಾಸ್ತಿ ಆಯ್ತು.
ಹ್ಮ್
ಯಾಕಂದರೆ ಬೇಕಾಗಿತ್ತು ಸ್ವಲ್ಪ ಕಂಪ್ಯೂಟರ್ ಇವರು ಸರಿ ಮಾಡೋರು, ಸಾಫ್ಟ್ವೇರ್ ಸರಿ ಮಾಡೋರು.
ಹ್ಮ್
ಆ ಒಂದು ಟೈಮಲ್ಲಿ ವೀಸಾ ಡಿಮ್ಯಾಂಡ್ ಜಾಸ್ತಿ ಆಯಿತು. ಅರವತ್ತೈದರಿಂದ ಎಂಬತ್ತೈದು ಮಾಡಿದ್ರು, ತೊಂಬತ್ತೈದು ಮಾಡಿದ್ರು, ಹಾಗೆ open end, almost open end ಥರ ಮಾಡಿದರು.
ಹ್ಮ್
ಅಂದರೆ ಬ ಬೇಕಾಗಿತ್ತು, ಅಂದರೆ ಅಮೆರಿಕಾಗೆ ಬೇಕಾಗಿತ್ತು, ಜನ ಬೇಕಾಗಿತ್ತು. ಆಗ ಭಾಳ ಲಿಬ್ರಲ್ ಆಗು ಕೊಟ್ಟರು, ಜಾಸ್ತಿ ವೀಸಾಗಳು ಕೊಟ್ಟರು. ಈಗ ಮತ್ತೆ ವಾಪಸ್ ಬಂದಿದೆ. ಈಗ ಅರವತ್ತೈದು ಸಾವಿರ ಪರ್ ಇಯರ್ ಏನು ಔಟ್ಸೈಡ್ ಕೊಟ್ಟಿರೋದು, ಔಟ್ಸೈಡ್ ಅಂಡ್ ಇನ್ಸೈಡ್ ಇಲ್ಲಿ ಗ್ರಾಜುಯೇಟ್ ಆಗೋದು, ಪ್ಲಸ್ ಒಂದು ಇಪ್ಪತ್ತು ಸಾವಿರ ಇಲ್ಲಿನ ಗ್ರಾಜುಯೇಟ್ಸ್ಗೆ ಅಂತ ಕೊಟ್ಟಿದ್ದಾರೆ.
ಹ್ಮ್
So sixty five and twenty thousand, totally eighty five thousand H one B visas per year. ಅದು ಎಕ್ಸೀಡ್ ಆಗ್ತಾ ಇದೆ. ಸುಮಾರು ಮುನ್ನೂರು ಸಾವಿರ ಅಂದರೆ ಮೂರು ಲಕ್ಷಕ್ಕಿಂತಲೂ ಹೆಚ್ಚಿಗೆ
ಅಪ್ಲಿಕೇಶನ್.
ಅಪ್ಲಿಕೇಶನ್ ಎವ್ರಿ ಇಯರ್ ಇರೋದು.
ಹ್ಮ್
ಅರವತ್ತೈದು ಪ್ಲಸ್ ಟ್ವೆಂಟಿ ಎಂಬತ್ತೈದು ಅಷ್ಟೇ. ಸೊ ಅದರಿಂದ ಆಮೇಲೆ ಲಾಟ್ರಿ ಸಿಸ್ಟಮ್ ಅಂತ ಬಂತು. ಲಾಟ್ರಿ ಸಿಸ್ಟಮಲ್ಲಿ ಯಾರು ಅರವತ್ತೈದರಲ್ಲಿ ಬರ್ತಾರೆ, ಇಪ್ಪತ್ತರಲ್ಲಿ ಬರ್ತಾರೆ, ಅವ್ರಿಗೆ ಮಾತ್ರ ವೀಸಾ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಅದರಲ್ಲೂ ಸ್ವಲ್ಪ ಗೊತ್ತಲ್ಲ, ಸಿಸ್ಟಮ್ ಯಾವ ರೀತಿ ನಾವು ಇದು ಮಾಡ್ಬೋದು, ಸ್ಟ್ರೈಕ್ ಮಾಡ್ಬೋದು ಅಂತ ಎಲ್ಲ ಅರ್ಥ ಮಾಡಿಕೊಂಡು, ಒಬ್ಬರಿಗೆ ನಾಲ್ಕು ನಾಲ್ಕು ಚಾನ್ಸ್ ಬರೋ ಹಾಗೆ ಮಾಡಿಕೊಂಡು, ಅಪ್ಲಿಕೇಶನ್ ಜಾಸ್ತಿ ಹಾಕಿ ಫೀಸ್ ಜಾಸ್ತಿ ಆದ್ರೂ how to get through ಅಂತ ಮಾಡ್ತಿದ್ರು.
ಹ್ಮ್
ಈಗ ಅದನ್ನೆಲ್ಲ ಸ್ಟ್ರೀಮ್ ಲೈನ್ ಮಾಡಿ ಲಾಟ್ರಿ ಸಿಸ್ಟಮ್ ಅಲ್ಲಿ ಡಿಫ್ರೆಂಟ್ ಸ್ಟ್ರೀಮ್ ಲೈನ್ ಮಾಡಿದ್ದಾರೆ. ಅಲ್ಲಿ ಅಬ್ಯೂಸ್ ಆಗಲಿ ಈ ಥರ ಬೇರೆ ಏನು ಮಾಡೋಕ್ಕೂ ಚಾನ್ಸ್ ಇಲ್ಲ. ಈಗ ಒಂದು ಪ್ರಪೋಸಲ್ ನೀವು ಹೇಳಿದಾಗೆ ಹೈಯೆಸ್ಟ್ ಪೇಯ್ಡ್ ಇವರಿಗೆ ಮಾತ್ರ ಎಚ್ ಒನ್ ಬಿ ಕೊಡಬೇಕು ಅಂತ ಹೇಳಿಬಿಟ್ಟು ಪ್ರಪೋಸಲ್ ಇದೆ. ಅದಿನ್ನೂ ಇಂಪ್ಲಿಮೆಂಟ್ ಮಾಡಿಲ್ಲ. ವೈಟ್ ಹೌಸಲ್ಲಿ ಅದು ಪ್ರಪೋಸಲ್ ಇದೆ. ಈಗ ಇವೆಲ್ಲನೂ ಪಾಲಿಸಿ ಮೇಲೇ ಹೋಗ್ತಾರೆ. ಇದೆಲ್ಲ ಇಷ್ಟು ಚೇಂಜಸ್ ಎಲ್ಲನೂ ಇಮಿಗ್ರೇಷನ್ ಪಾಲಿಸಿ ಅಡ್ವೈಸರ್ಸ್ ಇರ್ತಾರೆ ಪ್ರೆಸಿಡೆಂಟ್ಗೆ, ಅವರು ಎಲ್ಲ ಕುಳಿತುಕೊಂಡು ಈ ಒಂದು ಪಾಲಿಸೀಸ್ನ ಮಾಡಬೇಕು ಅಂತಿದ್ದಾರೆ. ಏನು ಸ್ಯಾಲ್ರಿ ಹೈ ಇದ್ದವ್ರಿಗೆ ಮಾತ್ರ ಕೊಡಬೇಕು ಅಂತೇಳಿ ನೋಡ್ಬೇಕು. ಇನ್ನೊಂದು ಎರಡು ಏನೋ ಒಂದಷ್ಟು ದಿವಸದಲ್ಲಿ ಗೊತ್ತಾಗುತ್ತೆ.
ಅಂದ್ರೆ ಈಗ ಪಾಲಿಸಿ ಮಾಡಬೇಕು ಅಂತ ಈಗ ನಿರ್ಧಾರ ಮಾಡಿದ್ರೆ ಅದು ಇಮಿಡಿಯೇಟ್ ಆಗೇ ಆಗುತ್ತೆ ಸರ್, ಅಥವಾ ಹೇಗೆ ಟೈಮ್ ಜಾಸ್ತಿ ತಗೊಳುತ್ತಾ?
ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ, ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ. ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಪಾಲಿಸಿ ಅವರು ಪಾಲಿಸಿ ಮೇಲೇನೆ ಮಾಡ್ಬೋದು. ಇದೆಲ್ಲಾನು ಇಷ್ಟು ದಿವಸ ಇದು ಅರವತ್ತೈದು ಸಾವಿರ ಅದು ಲೆಜಿಸ್ಲೇಟ್ ಆಗಿ ಲಾ ಆಗಿದೆ. ಅದು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು, ಅದು ಮಿಕ್ಕಿದ್ದೆಲ್ಲನೂ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗಳು ಅವರ ರೂಲ್ ಮೇಕಿಂಗಲ್ಲಿ ರೂಲ್ಸ್ ಮಾಡ್ತಾರೆ.
ಹ್ಮ್
ಅದು ಮಾಮೂಲಿಯಾಗಿ ಏನು ಪಬ್ಲಿಕ್ ನೋಟಿಸ್ ಕೊಡ್ತಾರೆ, ನೋಟಿಸ್ಗೆ ಅಬ್ಜೆಕ್ಷನ್ಸ್ ಕಾಲ್ ಮಾಡ್ತಾರೆ.
ಹ್ಮ್
ಸ್ಟೇಕ್ ಹೋಲ್ಡರ್ಸ್ ಅಂದರೆ ಯಾರ್ಯಾರು ಅದರಲ್ಲಿ ಇವರು ಇರ್ತಾರೆ, ಕಂಪ್ನೀಸು, ಅವರೆಲ್ಲ ಯಾಕೆ ಇದು ಬೇಡ ಅಥವಾ ಯಾಕೆ ಹೌದು ಸರಿ ಇದೆ ಅಂತ ಅವ್ರವ್ರದ್ದು ಒಪಿನಿಯನ್ ತಗೊಳ್ತಾರೆ.
ಹ್ಮ್
ಆಮೇಲೆ ಫೈನಲ್ ಆಗಿ ಒಂದು ಪಾಲಿಸಿ ರೂಲ್ ಇದು ಮಾಡಿ ಅಪ್ರೂವಲ್ ಮಾಡ್ತಾರೆ. So it may take some time, ಏನೋ ಒಂದು two three months four months ಆಗ್ಬೋದು ಡಿಸೈಡ್ ಮಾಡಿದ ಮೇಲೆ ಇಂಪ್ಲಿಮೆಂಟ್ ಮಾಡೋದಕ್ಕೆ.
H one B ವೀಸಾದಲ್ಲಿದ್ದವ್ರಿಗೆ ಈಗ ಅವ್ರೇನಾದ್ರು ಕೆಲಸ ಕಳ್ಕೊಂಡ್ರು ಅಥವಾ ಕೆಲಸ ಬಿಟ್ರು ಅಂತ ಅಂದ್ರೆ, ಈ ಕೆಲಸ ಹುಡ್ಕೋದಕ್ಕೆ ಅದೊಂದು ಸಿಕ್ಸ್ಟಿ ಡೇಸ್ ಅಂತ ಟೈಮ್ ಇರುತ್ತಲ್ಲ, ಆ ಟೈಮ್ ಒಳಗಡೆನೆ notice to appear N T A ಅಂತ ಬರ್ತಿದೆ ಅಂತ ಒಂದು ರಿಪೋರ್ಟ್. ಏನಿದು ಎನ್ ಟಿ ಎ ಅಂದ್ರೆ, ಮತ್ತೆ ಇಂಥ ಪ್ರಕರಣಗಳು ನಿಮ್ ಗಮನಕ್ಕೂ ಬಂದಿದ್ಯಾ?
ಇದು ಬ- ನೋಡಿ, ಎಚ್ ಒನ್ ಬಿ ಕೊಡೋದು ಒಬ್ಬ ಎಂಪ್ಲಾಯರು ಫಾರಿನ್ ನ್ಯಾಷನಲ್ಗೆ ಜಾಬ್ ಆಫರ್ ಮಾಡಿ ಎಚ್ ಒನ್ ಅಪ್ರೂವಲ್ ಆದಮೇಲೆ ಎಚ್ ಒನ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅದು ಎಷ್ಟು ದಿವಸಕ್ಕೆ ಅಂತ ಅವ್ರು ಹೇಳ್ಬೋದು. Usually total H one B time ಇರೋದು ಸಿಕ್ಸ್ ಇಯರ್ಸ್ಗೆ. ಅದು ತ್ರೀ ಇಯರ್ಸ್ ತ್ರೀ ಇಯರ್ಸ್ ಆರು ವರ್ಷ ತಗೋಬೋದು, ಅಥವಾ ಅವ್ರ ಜಾಬ್ ಮೇಲೆ ಸಿಕ್ಸ್ ಮಂತ್ಸ್ಗೆ ಎಚ್ ಒನ್ ತಗೋಬೋದು, ಒನ್ ಇಯರ್ ತಗೋಬೋದು, ಈ ರೀತಿ. ಸೊ ಒಂದು ಜಾಬ್ ಮುಗಿತಾ ಇದ್ರೆ, ಈಗ ಸೇ ಮೂರು ವರ್ಷಕ್ಕೆ ಫೈಲ್ ಮಾಡಿರ್ತಾರೆ. ಮೂರು ವರ್ಷ ಫೈಲ್ ಮಾಡ್ತಾ ಇದ್ದಾಗ ಅವ್ರು ಮತ್ತೆ ಇನ್ನೊಂದು ಎಕ್ಸ್ಟೆನ್ಷನ್ ಮೊದಲೇ ಫೈಲ್ ಮಾಡಬೇಕು. ಅದು ಸಿಕ್ಸ್ ಮಂತ್ಸ್ ಸಿಕ್ಸ್ ಮಂತ್ಸ್ವರೆಗೂ ಮುಂಚೆ ಫೈಲ್ ಮಾಡ್ಬೋದು ಎಕ್ಸ್ಟೆನ್ಷನ್. ಇನ್ ಕೇಸ್ ಈ ಟೈಮಲ್ಲಿ ಅವ್ರ ಜಾಬ್ ಏನಾದರೂ ಕಳ್ಕೊಂಡ್ರೆ, ಮೂರು ವರ್ಷ ಬೇಕು ಅಂತ ಫೈಲ್ ಮಾಡಿರ್ತಾರೆ, ಒಂದು ವರ್ಷಕ್ಕೆ ಅವ್ರ ಕೆಲಸ ಆಗುತ್ತೆ ಅಥವಾ ಅವ್ರಿಗೆ ಬೇಕಾಗಿರೋದಿಲ್ಲ, ಅವ್ರ ಕೆಲಸದಿಂದ ತೆಗೆದ್ರೆ ಅವ್ರು ಇಮ್ಮಿಡಿಯೇಟ್ ಆಗಿ ಕೆಲಸ ಇನ್ನೊಂದು ಕೆಲಸ ಹುಡುಕೊಂಡು ಚೇಂಜ್ ಮಾಡ್ಕೊಳ್ಬೋದು ಇನ್ನೊಬ್ಬ ಎಂಪ್ಲಾಯರ್ ಜೊತೆ. ಮೊದಲಿಂದ ರೂಲ್ ಇದ್ದಿದ್ದು ಹಾಗೇನೆ. ಆ, ಆವಾಗ ಚೇಂಜ್ ಮಾಡ್ಕೊಳ್ಳೋವಾಗ ಅವ್ರು ನೋಡ್ತಾ ಇದ್ರು ಗ್ಯಾಪ್ ಎಷ್ಟಿದೆ ಅಂತ. ಒಬ್ಬೊಬ್ಬ ಆಫೀಸರು ಒಂದೊಂದು ಡಿಸಿಷನ್ ತಗೊಳ್ತಾ ಇದ್ರು. ಅವ್ರಿಗೆ ಆ ಲೀವೇ ಇತ್ತು ಆಫೀಸರ್ಸ್ಗೆ. ಒಂದು ವಾರ ಒಂದು ತಿಂಗಳು ಇದ್ರೆ ಅವರು ಅಪ್ರೂವ್ ಮಾಡ್ತಾ ಇದ್ರು. ಕೆಲವು ಆಫೀಸರ್ಸು ಇಲ್ಲ, ನೀನು ಒಂದು ವಾರದ ಮೇಲೆ ನಿನ್ ಕೆಲಸ ಇಲ್ಲ, ನೀನು ಔಟ್ ಆಫ್ ಸ್ಟೇಟಸ್ ಆಗಿದೆಯಾ, ನೀನು ಹೋಗ್ಬೇಕು ವಾಪಸ್ಸು. ವಾಪಸ್ ಹೋಗ್ಬೇಕಂದ್ರೆ ನಾವು ಅಪ್ರೂವ್ ಮಾಡ್ತೀವಿ ಎಚ್ ಒನ್, ನೀನು ಹೋಗಿ ಮತ್ತೆ ಕಾನ್ಸುಲೇಟಲ್ಲಿ ಅಪಿಯರ್ ಮಾಡಿ ವೀಸಾ ಹೊಸ ವೀಸಾ ತಗೊಂಡು ವಾಪಸ್ ಬರಬೇಕು ಅಂತ ಅದು ರೂಲ್ ಇದು. ಸೊ ಅದನ್ನೇನು ಮಾಡಿದ್ರು, ಒಂದು ಯೂನಿಫಾರ್ಮ್ ಮಾಡಬೇಕು ಅಂತ ಇವ್ರು ಪಾಲಿಸಿ ಅಡ್ವೈಸೇ ಅವರೇ ಮಾಡಿದ್ರು. It's not ಲಾ ಅಂತ, ಪಾಲಿಸಿ ಅಡ್ವೈಸ್ ಒಂದು ಸಿಕ್ಸ್ಟಿ ಡೇಸ್ ಟೈಮ್ ಕೊಡೋಣ ಅಂತೇಳಿ ಪಾಲಿಸಿ ಸಿಕ್ಸ್ಟಿ ಡೇಸ್ ಟೈಮ್ ಮಾಡಿದ್ದಾರೆ. ಅದು ರೀಸೆಂಟಾಗಿ ಬಂದಿದ್ದು, ಭಾಳ ವರ್ಷಗಳಿಂದ ಏನಿಲ್ಲ, ಸುಮಾರು ಮೂರು ಇದೆ.
ಓ ಓಕೆ. ಅಂದ್ರೆ ತುಂಬಾ ಕಡಿಮೆನೇ ಇತ್ತು, ಅಂದ್ರೆ ಇಷ್ಟು ಪೀರಿಯಡ್ ಅಂತ ಯಾವತ್ತೂ ಫಿಕ್ಸ್ ಇರ್ಲಿಲ್ಲ.
ಹೌದು, ಈಗ ಸಿಕ್ಸ್ಟಿ ಡೇಸ್ ಅಂತ ಮಾಡಿದ್ದಾರೆ.
ಹ್ಮ್
ಸಿಕ್ಸ್ಟಿ ಡೇಸ್ ಒಳಗಡೆ ಇದ್ರೆ ಅವ್ರಿಗೆ ಇನ್ನೊಂದು ಕಂಪ್ನಿ ಜಾಯಿನ್ ಆಗ್ಬೋದು. ಸಿಕ್ಸ್ಟಿ ಡೇಸ್ ಟೈಮ್ ಕೊಟ್ಟು ಗುಡ್ ಜಾಬ್ ಹುಡ್ಕೊಳ್ಳಿ ಅಂತ.
ಹ್ಮ್
ಸೊ ಆ ಸಿಕ್ಸ್ಟಿ ಡೇಸ್ ಒಳಗಡೆ ಫೈಲ್ ಮಾಡಿದರೆ ಸಾಕು. ಆಮೇಲೆ ಅದು ಅಪ್ರೂವ್ ಯಾವಾಗಲಾದ್ರೂ ಆಗಲಿ, ಫೈಲ್ ಮಾಡಿಬಿಟ್ರೆ ಅವರು ಒಂದು ಫೈಲ್ ಮಾಡಿದ ತಕ್ಷಣ they can start working or they can also wait until H one B.
hmm
ಇದು ಈಗ ಅದನ್ನು ತೆಗೆದು ಬಿಡಬೇಕು ಅಂತ ಮಾಡಿದ್ದಾರೆ, ಇನ್ನೂ ತೆಗೆದಿಲ್ಲ ಆ policy advice. But policy advice ಏನೇನು ರೂಲ್ ಏನಲ್ಲ, ಲಾ ಏನಲ್ಲ, ಅವ್ರು ಯಾವಾಗ ಬೇಕಾದ್ರೂ ತೆಗಿಬೋದು, ಯಾವಾಗ ಬೇಕಾದ್ರೂ ಇದು ಮಾಡ್ಬೋದು. ಆ ರೀತಿ ಒನ್ not to ಕೇಸಲ್ಲಿ ನೀವು ಹೇಳ್ದಂಗೆ ಎನ್ ಟಿ ಎ ಅಂದರೆ ನೋಟಿಸ್ ಟು ಅಪಿಯರ್.
ಹ್ಮ್
ಅಂದರೆ ನೋಟಿಸ್ ಕೊಡ್ತಾರೆ, ನೀನು ವೈಲೇಟ್ ಮಾಡಿದ್ಯಾ ಇಮಿಗ್ರೇಷನ್ ಲಾ, ನಿನ್ನ ಯಾಕೆ ಆಚೆ ಕಳಿಸ್ಬಾರ್ದು, ಎನ್ ಟಿ ಎ ಕೊಡೋದು ನಿನ್ನ ಯಾಕೆ ಆಚೆ ಕಳಿಸ್ಬಾರ್ದು ಅಂತೇಳಿ ಪ್ರೂವ್ ಮಾಡೋದು.
ಹ್ಮ್.
ಆವಾಗ ಅವರು ಇಲ್ಲ ಪಾಲಿಸಿ ಅಡ್ವೈಸ್ ಇದೆ, ನೀವು ಹೇಳ್ದಂಗೆ ಯಾರಾದರೂ ಕೊಟ್ಟಿದ್ರೆ ವಿತಿನ್ ಸಿಕ್ಸ್ಟಿ ಡೇಸು, ಅವರೇ ನಿಮ್ಮ ಪಾಲಿಸಿನೇ ಇದೆ ಸಿಕ್ಸ್ಟಿ ಡೇಸಲ್ಲಿ ಅಂತೇಳಿ ಕೋರ್ಟ್ಗೆ ಹೋಗಿ ಅದನ್ನೆಲ್ಲ ಮಾಡಬೇಕಾದ್ರೆ ಅದು ದೊಡ್ಡ ಇದು, it's not easy. ಅದು ಎಲ್ಲೋ ಒಂದೊಂದು ಕೇಸಲ್ಲಿ ಆಗಿರ್ಬೋದು, ಆಗಿರೋ ಚಾನ್ಸ್ ಇದೆ, ನನ್ನ ಗಮನಕ್ಕೆ ಬಂದಿಲ್ಲ.
ಅಂದ್ರೆ ಈಗ ಎನ್ ಟಿ ಎ ಬಂದ ತಕ್ಷಣ ಅವರು ನೋಟಿಸ್ಗೆ ಉತ್ತರ ಕೊಡ್ಬೇಕಾಗತ್ತೆ ಅಥವಾ ಅಟಾರ್ನಿ ಮೂಲಕ ಉತ್ತರ ಕೊಡಿಸ್ಬೇಕಾಗತ್ತಾ?
ನೀವು ಅದನ್ನು ಅಪಿಯರ್ ಅಪಿಯರ್ ಆಗಬೇಕದು ಆ್ಯಕ್ಚುಲಿ.
ಹ್ಮ್.
ಅಪಿಯರ್ ಆಗಿ ಕೋರ್ಟ್ ಮುಂದೆ ಹೋಗಿ ಯಾಕೆ ಇದು ಮಾಡೋದು, ಡಿಸ್ಮಿಸ್ ಮಾಡಿಸ್ಕೋಬೋದು.
ಹ್ಮ್.
ಅಥವಾ ಇಲ್ಲ ನಾನು ಆಚೆ ಹೋಗ್ಬಿಟ್ಟು ವೀಸಾ ತಗೊಂಡ್ಬರ್ತೀನಿ, ನನಗೆ ವಾಲಂಟ್ರಿ ಆಗಿ ಹೋಗೋದಕ್ಕೆ ಬಿಡಿ ಅಂತ ಕೇಳ್ಬೋದು.
ಹ್ಮ್.
ಅದು ಕೋರ್ಟ್ ಡಿಸಿಷನ್ ಮೇಲೆ ಬಿಡ್ಬೋದು.
ಈ ವರ್ಷ ಅಂದ್ರೆ ಒಂದು ರಿಪೋರ್ಟ್ ನೋಡಿದೆ, ಆರ್ ಸಾವಿರ ಸ್ಟೂಡೆಂಟ್ಸ್ ವೀಸಾ ರದ್ದು ಮಾಡಿದ್ದೀವಿ ಅಂತ ವಿದೇಶಾಂಗ ಇಲಾಖೆನೇ ಹೇಳಿಕೆ ಕೊಟ್ಟಿತ್ತು. ಸೋಷಿಯಲ್ ಮೀಡಿಯಾ ಪರಿಶೀಲನೆ ಆಗ್ತಾ ಇದೆ, ಅದ್ರ ಮೇಲೆ ಕ್ರಮಗಳಾಗ್ತಾ ಇವೆ ಅಂತ. ಅಂದ್ರೆ ಸ್ಟೂಡೆಂಟ್ಸ್ ಇದ್ರ ಬಗ್ಗೆ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು? ವೀಸಾ ಕಳೆದುಕೊಂಡ್ರೆ ಓದು ಅರ್ಧಕ್ಕೆ ನಿಂತೋಗುತ್ತಲ್ಲ, ಅದಕ್ಕೆ ಏನು ದಾರಿ ಅಂತ?
ನೋಡಿ, ಸ್ಟೂಡೆಂಟ್ ವೀಸಾಗಳು ಈಗ ಲಾಸ್ಟ್ ಕಪಲ್ ಆಫ್ ಇಯರ್ಸ್ ಎರಡು ಮೂರು ವರ್ಷದಲ್ಲಿ ಪ್ರಪಂಚದಲ್ಲಿ ಇಂಡಿಯನ್ಸೇ ಜಾಸ್ತಿ ತಗೊಳ್ತಾ ಇದ್ರು.
ಹ್ಮ್.
ಅದಕ್ಕಿಂತ ಮುಂಚೆ ಚೈನೀಸ್ ಜಾಸ್ತಿ ಜನ ಬರ್ತಿದ್ರು. ಚೈನೀಸು ಇಂಡಿಯನ್ಸು ಆಲ್ಮೋಸ್ಟ್ ಈಕ್ವಲು, ಅಥವಾ ಚೈನೀಸ್ ಸ್ವಲ್ಪ ಜಾಸ್ತಿನೇ ಇರ್ತಾಯಿದ್ರು. ಈಗ ಲಾಸ್ಟ್ ಟೂ ತ್ರೀ ಇಯರ್ಸಲ್ಲಿ ಸ್ಟೂಡೆಂಟ್ಸು ಫ್ರಮ್ ಇಂಡಿಯಾ ಜಾಸ್ತಿ ಆಗಿದ್ದಾರೆ.
ಹ್ಮ್.
ಸ್ಟೂಡೆಂಟ್ಸ್ ಬಂದ ಮೇಲೆ ಅವ್ರಿಗೆ ಬೇರೆ ಈಗ ಎಚ್ ಒನ್ ಬಿ ಅವ್ರು ನಿಂತಲೂ ಅವ್ರಿಗೆ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಜಾಸ್ತಿ ಇರುತ್ತೆ. ಏನು ಸ್ಕೂಲು ಯಾವ ಸ್ಕೂಲ್ಗೆ ಅಡ್ಮಿಷನ್ ತಗೊಂಡಿರ್ತಾರೋ ಅಥವಾ ವೀಸಾ ಸಿಕ್ಕಿರುತ್ತೋ ಅಲ್ಲೇ ಹೋಗಿ ಸ್ಕೂಲ್ ಓದಬೇಕು. ಆಮೇಲೆ ಮೇಂಟೈನ್ ಮಾಡ್ಬೇಕು ಸ್ಟೇಟಸ್. ಒಂದು ಮಿನಿಮಮ್ ಟ್ವೆಲ್ವ್ ಕ್ರೆಡಿಟ್ಸ್ ಅಂತ ಏನೋ ಇರುತ್ತೆ ಪರ್ ಸೆಮಿಸ್ಟರ್, ಅಷ್ಟು ಕ್ರೆಡಿಟ್ ಅವರ್ಸ್ ತಗೊಳ್ಳೇಬೇಕು.
ಹ್ಮ್.
ತಗೊಳ್ಳಿಲ್ಲ ಅಂದರೆ ಯಾಕೆ ಅಂತೇಳಿ ಅವರು ಸ್ಕೂಲ್ ಅಫಿ ಡಿಸಿಗ್ನೇಟೆಡ್ ಸ್ಕೂಲ್ ಅಫಿಷಿಯಲ್ ಇರ್ತಾರೆ, ಡಿ ಎಸ್ ಅಂತ, ಅವ್ರ ಹತ್ರ ಪರ್ಮಿಷನ್ ಮೊದಲೇ ತಗೊಳ್ಬೇಕು. ಇಲ್ಲ ನನ್ನ ಹತ್ರ ಟ್ವೆಲ್ವ್ ಕ್ರೆಡಿಟ್ ಅವರ್ಸ್ ತಗೊಳಕ್ಕಾಗೋದಿಲ್ಲ, ಇಲ್ಲ too much to study in one semester, ಸ್ವಲ್ಪ ಕಡಿಮೆ ತಗೊಳ್ತೀನಿ ಅಂತ ರೀಸನ್ಸ್ ಕೊಡಬೇಕು. ನಾನು ಹೊಸದಾಗಿ ಬಂದಿದ್ದೀನಿ, ಇನ್ನೂ ಅಡ್ಜಸ್ಟ್ ಆಗಬೇಕು, ಅಥವಾ ಏನೋ ಹುಷಾರಿಲ್ಲ, ಈ ರೀತಿ ಡಿಫ್ರೆಂಟ್ ರೀಸನ್ ಕೊಟ್ಟು ಟ್ವೆಲ್ವ್ಗಿಂತಲೂ ಕಡಿಮೆ ತಗೋಬೋದು ಆ ರೀತಿ. ಆಮೇಲೆ ಒಂದು ಪ್ರಿಸ್ಕ್ರೈಬ್ಡ್ ಇದರಿಂದ ಬೇರೆದಕ್ಕೆ ಚೇಂಜ್ ಮಾಡ್ಕೊಳಕ್ಕಾಗೋದಿಲ್ಲ, ಅದೆಲ್ಲ ಪರ್ಮಿಷನ್ ತಗೊಂಡೇ ಮಾಡಬೇಕು. ಸೊ ಕೆಲವು ಸ್ಟೂಡೆಂಟ್ಸು ಈ ರೀತಿ ಮಾಡುವಾಗ ಅಥವಾ ಆಲ್ಮೋಸ್ಟ್ ಪ್ರೋಗ್ರಾಮ್ ಮುಗಿತಾ ಇದ್ದಾಗ ಅವ್ರಿಗೆ ಟೈಮ್ ಫ್ರೇಮ್ ಇರುತ್ತೆ. ನಿಮ್ಮ ಪ್ರೋಗ್ರಾಮ್ ಮುಗಿದ ಮೇಲೆ up to ninety days before ಏನೋ ಕಂಪ್ಲೀಷನ್ ಅಥವಾ sixty days after completion you have to apply for, ಇಲ್ಲೇ ಇರಬೇಕಾದ್ರೆ ವರ್ಕ್ ಮಾಡಬೇಕಾದ್ರೆ ಪ್ರಾಕ್ಟಿಕಲ್ ಟ್ರೈನಿಂಗ್ಗೆ ಅಪ್ಲೈ ಮಾಡಿ ಮಾಡ್ಕೋಬೋದು. ಅವರು ಸ್ವಲ್ಪ ಲೇಟ್ ಆಗ್ಬಿಡುತ್ತೆ ಅಥವಾ ಬೇಗ ಅಪ್ಲೈ ಮಾಡಿಬಿಡ್ತಾರೆ. ಅದೆಲ್ಲ ಆದ್ರೂ ಅವರು ಡಿನೈ ಮಾಡಿಬಿಡ್ತಾರೆ. ಆವಾಗ ಅವರು ವಾಪಸ್ ಹೋಗಲೇಬೇಕು, ಟೈಮ್ ಇರೋದಿಲ್ಲ ಬೇರೆ ಏನು ಮಾಡೋದಕ್ಕೂ, ವಾಪಸ್ ಹೋಗಿ ಬರಬೇಕು. ಅಂಥ ಕೇಸುಗಳಲ್ಲಿ ವೈಲೇಷನ್ಸ್ ಆಗುತ್ತೆ ಏನೋ. ಆ ಥರ ವೈಲೇಷನ್ಸಲ್ಲಿ ಸ್ಟೂಡೆಂಟ್ಸ್ಗೆ ಪ್ರಾಬ್ಲಮ್ ಆಗುತ್ತೆ. ಭಾಳಷ್ಟು ಜನ ಬಂದವ್ರು ಏನು ಮಾಡ್ತಾರೆ, ಒಂದು ಪ್ರೋಗ್ರಾಮ್ ಮುಗಿದ ಮೇಲೆ ಅವ್ರ ಕೆಲಸ ಸಿಕ್ಕಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಪ್ರೋಗ್ರಾಮ್ ಸೇರ್ಕೊಳ್ತಾರೆ.
ಹ್ಮ್
ಆ ಪ್ರೋಗ್ರಾಮಲ್ಲಿ ಸರಿಯಾಗಿ ಕ್ರೆಡಿಟ್ ಅವರ್ಸ್ ಮೇಂಟೈನ್ ಮಾಡೋದಿಲ್ಲ, ವೈಲೇಷನ್ ಆಗುತ್ತೆ.
ಹ್ಮ್
ಆವಾಗ ನೋಟಿಸ್ ಮಾ ನೋಟಿಸ್ ಇಶ್ಯೂ ಮಾಡ್ತಾಯಿದ್ರು. ಮೊದಲೆಲ್ಲ ಅವ್ರು ನೋಟಿಸ್ ಇಮಿಗ್ರೇಷನ್ ನೋಡ್ತಾ ಇರಲಿಲ್ಲ, ಅವ್ರು ನೋಟಿಸ್ಗೆ ಬರ್ತಾ ಇರಲಿಲ್ಲ. At the end of the year ಏನೋ ಒಂದು ಮಾಡಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಇನ್ನೊಂದು ಕಾಲೇಜಿಗೆ ಹೋಗೋದು ಅಥವಾ ಏನೋ ಒಂದು ಕೆಲಸ ಸಿಗೋದು, ಕೆಲಸಕ್ಕೆ ಜಂಪ್ ಆಗಿಬಿಟ್ಟು ಎಚ್ ಒನ್ ತಗೊಂಡು ಮುಂದೆ ಹೋಗ್ತಾ ಇದ್ರು. ಈಗ ಅದಕ್ಕೆಲ್ಲನೂ ಚಾನ್ಸ್ ಇಲ್ಲ. ಎಲ್ಲ ಕಡೆನೂ ಎಲ್ಲೆಲ್ಲಿ ಚಾನ್ಸ್ ಇದೆ, ಇದು ವೈಲೇಷನ್ಗೆ ಆಸ್ಪದ ಇದೆಯೋ ಅದನ್ನೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ ಅಷ್ಟೇ.
ಅಂದ್ರೆ ಈಗ ಸೋಷಿಯಲ್ ಮೀಡಿಯಾ ಬಗ್ಗೆನೂ ತುಂಬಾ ಗಮನ ಕೊಡ್ತಿದಾರ ಅಂತ, ತುಂಬಾ ದೊಡ್ಡ ಏನು ಹದ್ದಿನ ಕಣ್ಣು ನೋಡ್ತಿದಾರ?
ಹೌದು ಹೌದು, ಪರ್ಟಿಕ್ಯುಲರ್ಲಿ ನೀವು ಹೌದು, ಇದು ಸ್ಟೂಡೆಂಟ್ಸ್ ಬಗ್ಗೆ. ಸ್ಟೂಡೆಂಟ್ಸು ಪ್ರೈಮರ್ಲಿ ನೀ ಬಂದಿರೋದು ಓದೋದಕ್ಕೆ, ನೀವು ಬೇರೆ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀರಾ. ಅದರಲ್ಲೂ any social media activities which clearly shows that anti American values ಏನೋ ಏನೇ ಇರ್ಬೋದು, ಆ ಥರ ಆಂಟಿ ಇಮಿಗ್ರೇಷನ್, ಆಂಟಿ ಅಮೆರಿಕನ್ ಸೆಂಟಿಮೆಂಟ್ಸ್ಗೆ ಬರುವಂಥ ಇದು ಮಾಡೋದು ಅಂಥವಿದ್ದರೆ ಅದನ್ನೆಲ್ಲ ಫುಲ್ ಮಾಡಿ ಅವರು ಎಲ್ಲಿ ಕಾಂಟ್ಯಾಕ್ಟ್ ಬರುತ್ತೋ, ನೀವು ವೀಸಾಗೆ ಹೋದಾಗ ಆಗ್ಬೋದು ಅಥವಾ ಅಲ್ಲಿಂದ ಬರುವಾಗ ಬಾರ್ಡ್ರಲ್ಲಿ ಇಮಿಗ್ರೇಷನ್ ಚೆಕ್ ಮಾಡ್ತಾರಲ್ಲ, ಅಲ್ಲೂ ಅಲ್ಲೂ ಚೆಕ್ ಮಾಡ್ತಾರೆ, ಆವಾಗ ಇರ್ಬೋದು.
ಹ್ಮ್ ಹ್ಮ್
ಅಥವಾ ಕೆಲವು ಏನಾದರೂ ಸ ಸ್ಮಾಲ್ ವೈಲೇಷನ್ಸ್ ಆಗಿರುತ್ತೆ, ಟ್ರಾಫಿಕ್ ವೈಲೇಷನ್ಸು ಅಂಥ ಕಡೆ ಇದ್ರು ಇಮಿಗ್ರೇಷನ್ ಅವರಿಗೆ ಎಲ್ಲ ಕಡೆನೂ ಎಲ್ಲಿ ಸಿಕ್ಕಿದ್ರು ಅಲ್ಲೆಲ್ಲ ಅದನ್ನು ಚೆಕ್ ಮಾಡ್ತಿದ್ದಾರೆ. ಆವಾಗ ಫೋನುಗಳೆಲ್ಲ ಇದು ಮಾಡಬೇಕು, ಫೋನುಗಳು ಅವ್ರು ಕೇಳಿದಾಗ ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಕೊಡೋದಿಲ್ಲ ಅಂತ ಹೇಳ್ಬೋದು. ಆವಾಗ ಅವ್ರೇನು ಇದು ಮಾಡೋದಿಲ್ಲ, ಅರೆಸ್ಟ್ ಮಾಡ್ತಾರೆ, ಬಿಡೋದಿಲ್ಲ. They can arrest and keep ಇದು. ಸೊ ಅದರಿಂದ ಕೊಟ್ಟ ಮೇಲೆ ಅದರಲ್ಲಿ ಏನಾದರೂ ಇದ್ದರೆ ಈ ರೀತಿ ಆ based on that they can terminate the status. ಭಾಳಷ್ಟು ಆಫೀಸರ್ಸ್ ಈಗ ಈಗಿನ ಟೈಮಲ್ಲಿ ಬಿಡೋದಿಲ್ಲ, ಫಸ್ಟ್ ಚೆಕ್ ಮಾಡ್ತಾರೆ ಸ್ಟೇಟಲ್ಲಿ ಏನಾದರೂ ಅಫೆನ್ಸ್ ಮಾಡಿದ್ದಾರೆ. Whenever you get in touch with immigration officer, ಅವರು ಏನಾದರೂ ಅಫೆನ್ಸಸ್ ಇದೆಯಾ ಅಂತ ನೋಡ್ತಾರೆ, including traffic violation, speeding ticket ಆಗಿರ್ಬೋದು, ಅಥವಾ ಡಿ ಡಿ ಯು ಐ ಅಂದರೆ driving under influence of alcohol ಅದು ಇದು ಅಂತ ಹೇಳ್ಬೋದು. ಈಗ ಅದಕ್ಕೆಲ್ಲನೂ ಒಂದು ಡಿ ಯು ಐ ಇದ್ದರೆ ಈಗ ಡಿಪೋರ್ಟ್ ಮಾಡೋದಕ್ಕೆ ನೋಟಿಸ್ ಕೊಡ್ತಾ ಇದ್ದಾರೆ.